ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಈಗ ರಂಗೇರಿದೆ, ಚೆಲ್ಲಾಡಿದೆ, ಈಗ ರಂಗೇರಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ. ಮರಗಿಡ ನೆಲದ ಮೇಲೆ ನರಳನು ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೇ ಬೆರಳಿದೆ. ಮರಗಿಡ ನೆಲದ ಮೇಲೆ ನರಳನು.
ನಮಸ್ಕಾರ ಸ್ವಾಮಿ, ನಾನು ಸೂತ್ರಧಾರ. ನಾಟಕದ ಸೂತ್ರ ಹೇಳಲು ಕುಣಿದೆ. ಸೂತ್ರ ಏನು? ಎರಡು ಪೀಠಿಕೆ ಮಾತು ಹೇಳಲು ಬಂದೆ.
ಹೇಳಿದ್ರೆ ಸಾವಿರ ಹೇಳ್ಬಹುದು, ಬರೆದ್ರೆ ಸಾವಿರ ಬರೆಯಬಹುದು. ಇದು ನಮ್ ಧರ್ಮ. ಬರೆಯುವುದು, ಬರ್ಸೋದು, ಆಡ್ಸೋದು, ಕುಣಿಯೋದು, ಕುಣಿಸೋದು, ಇದು ನನ್ ಧರ್ಮ. ಧರ್ಮ ಅಂದ್ರೆ ಏನು ಪ್ರೇಕ್ಷಕರೇ, ಸ್ವಲ್ಪ ಹೇಳಿ. ಇಷ್ಟೆಲ್ಲ ಅನಾಹುತ ಮಾಡ್ತೀವಲ್ಲ ಧರ್ಮದ ಹೆಸರಿನಲ್ಲಿ. ಮಾತ್ನಾಡಿ ಮಾತ್ನಾಡಿ. ನಮ್ಗೆ ಮಾತನಾಡುವ ಜನ ಬೇಕು, ಕುಳಿತಲ್ಲೇ ಕುಳಿತು ತಲೆ ಅಲ್ಲಾಡಿಸೋರು ಬೇಡ. ಅಲ್ಲ, ಹೆದರಿ ಬಿಟ್ರಾ? ನಾವು ನೀವು ಒಪ್ಲಿ ಬಿಡ್ಲಿ, ಒಂದಲ್ಲ ಒಂದು ಧರ್ಮಕ್ಕೆ ಸೇರ್ಬಿಟ್ಟಿದ್ದೇವೆ. ಧರ್ಮದ ಬಗ್ಗೆ ದೊಡ್ಡ ಮನುಷ್ಯರು ಹೇಳ್ತಾರೆ. ಹೋ, ದೊಡ್ಡ ಮನುಷ್ಯರ ಕತೆ ಬಿಡಿ. ಹಾಗೆ ನೋಡಿದ್ರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಥೆ ಇರುತ್ತೆ, ಒಳ ಕಥೆ ಇರುತ್ತೆ. ಹಾಗಿರುವಾಗ ದೊಡ್ಡ ಮನುಷ್ಯರಿಗೆ ಒಳ ಕಥೆ ಇಲ್ಲದೆ ಇರ್ತದ್ಯಾ?
ಅಪ್ಪ ಅಪ್ಪ,
ಯಾರಪ್ಪ ನನ್ನನ್ನೇ ಕರೀತಾ ಇದ್ದ ಹಾಗಿದೆಯಲ್ಲ, ಆದ್ರೆ ನನ್ ಮಗ ನನ್ ಜೊತೆ ಬರ್ಲೇ ಇಲ್ಲ. ಅಲ್ಲ, ಕೆಲವರಿಗೆ ಹೇಳೋವರೆಗೂ ತಾವು ಅಪ್ಪ ಅಂತಲೇ ಗೊತ್ತಾಗೋದಿಲ್ಲ.
ಅಪ್ಪ ಅಪ್ಪ, ನಂಗೆ ಅಪ್ಪ ಬೇಕು, ನಂಗೆ ಅಪ್ಪ ಬೇಕು,
ಅಯ್ಯೋ ಪುಣ್ಯಾತ್ಮ, ನಾಟಕ ಇನ್ನೂ ಶುರು ಆಗಿಲ್ಲ.
ಇಲ್ಲ ನಂಗೆ ಅಪ್ಪ ಬೇಕು.
ಅಯ್ಯೋ, ಆಗ್ಲೇ ಸಂಭಾಷಣೆ ಶುರು ಮಾಡ್ಬಿಟ್ಟಿಯಾ? ಅದೇ ಅಲ್ಲದೆ ಇದೇ ವೇಷದಲ್ಲಿ ಬಂದಿದ್ದಿ, ಎಲ್ರು ನೋಡೇ ಬಿಡ್ತಾರೆ.
ಅಪ್ಪ ಅಪ್ಪ.
ಇದೇ ನೋಡಿ ಕಷ್ಟ, ಈ ಮಕ್ಕಳಿಗೆ ಸಂಭಾಷಣೆ ಉರು ಹಾಕ್ಸೋದು. ಅವರು ತರಲೆ, ಆದ್ರೂ ನೀವು ಏನೇ ಹೇಳಿ ಮಕ್ಕಳು ಆಡೋ ಆಟ ಚೆನ್ನಾಗಿರುತ್ತೆ.
ಏನಪ್ಪ ಏನಪ್ಪ ಸೂತ್ರಧಾರ, ನಾವು ಮೇಕಪ್ ಮಾಡಿ ಎಷ್ಟೊತ್ತಾಯ್ತು, ಕಾಫಿ ಸಹ ಬರ್ಲಿಲ್ಲ. ನಾಟಕಕ್ಕೆ ಸೇರಿ ಒಳ್ಳೆ ಖುಷಿ ಮಾಡ್ತೀರ, ಮತ್ತೆ ಮೂಸಿ ಕೂಡ ನೋಡುವುದಿಲ್ಲ.
ಅಮ್ಮ ನಟಿಯೇ, ಕೈ ಮುಗಿದು ಬೇಡುವೆ, ಸಕಲರ ಎದುರು ನನ್ನ ಮಾನ ತೆಗೆಯೋ ಕೆಲಸ ಮಾಡಬೇಡವಮ್ಮ.
ಆಹಾಹಾಹಾ.
ಎಲ್ಲಾ ವ್ಯವಸ್ಥೆ ಮಾಡ್ತೀನಿ.
ಬೇಗ ನಾಟಕ ಶುರು ಮಾಡಿ, ಸಾಕಾಗ್ತದೆ.
ಆಯ್ತಮ್ಮ, ಎಲ್ಲಾ ವ್ಯವಸ್ಥೆ ಮಾಡ್ತೀನಿ.
ಕಾದು ಕಾದು.
ಇದೇ ನೋಡಿ ಕಷ್ಟ, ಯಾರ ಮಾತನ್ನು ಮೀರುವಂತಿಲ್ಲ, ಎಲ್ಲರನ್ನು ಸಂಭಾಳಿಸ್ಕೊಂಡು ಹೋಗ್ಬೇಕು. ಬರೇ ನಾಟಕದಲ್ಲಿ ಅಲ್ಲ, ನಿಜ ಜೀವನದಲ್ಲೂ ಅಷ್ಟೇ. ಅಲ್ಲ, ನೀವೇ ಹೇಳಿ, ಯಾವ ತರ ನಾಟಕ ಆಡೋಣ? ಸಾಮಾಜಿಕ, ಪೌರಾಣಿಕ, ಐತಿಹಾಸಿಕ. ಹೇಳೋರು ಹೇಳದಂತೆ ಆಡೋರು ಕೇಳಬೇಕು, ಇಲ್ಲಿದ್ರೆ ಊರು ಹಾಡೋರಾಗುತ್ತೆ. ಅಲ್ಲ, ಆಡೋರಿಗೆ ಕೇಳೋರು ಬೇಕು ಬಿಡಿ. ಅದು ಅಲ್ಲದೆ ಪ್ರೇಕ್ಷಕರ ಅಭಿರುಚಿಗೆ ತಕ್ಕಂತೆ ನಾಟಕ ಆಡ್ಬೇಕು. ಹಾಗಂತ ನಮ್ಗುರು ಭರತ ಮುನಿ ಹೇಳಿದ್ದಾನೆ. ಆದ್ರೆ ತಮಾಷೆ ಅಂದ್ರೆ, ಒಮ್ಮೊಮ್ಮೆ ಈ ನಾಟಕ ಪೌರಾಣಿಕ ಅಂತ ಶುರು ಮಾಡ್ತೇನೆ, ಸಾಮಾಜಿಕವಾಗಿ ಬಿಟ್ಟಿರುತ್ತೆ.
ಏ ಸೂತ್ರಧಾರ, ಬಾಯಿ ಮುಚ್ಕೊಂಡ್ ಬಾರ.
ಓ ಬಂದಪ್ಪ, ಇದೇ ನೋಡಿ ಕಷ್ಟ. ಆ ನಟಿ ಬಂದಳಲ್ಲ, ಅವಳ ಗಂಡನ ಹುಡುಕಾಟ. ಒಟ್ಟಾರೆ ಹುಡುಕಾಟವೇ ಈ ನಾಟಕದ ಜೀವಾಳ. ಆದ್ರೆ ಆ ಹುಡುಕಾಟದ ಮೂಲ ಯಾವುದು? ವಸ್ತುಗಳು ಸುಟ್ಟು ಹೊಗೆಯಾಗಿ ಮೋಡ ಸೇರುವುದ?
ನೀರು ಆವಿಯಾಗಿ ಆಕಾಶಕ್ಕೆ ಅಂಟಿಕೊಳ್ಳುವುದ, ಮತ್ತೆ ಮೋಡ ಮಳೆ ತೆರೆಯುವುದ, ಮತ್ತೆ ಮತ್ತೆ ಮಾರ್ಪಾಡಾಗುವುದ?
ಅಪ್ಪ ಅಪ್ಪ
ಅಯ್ಯೋ, ಶುರು ಮಾಡ್ತೀನಿ ನಾಟಕ.
ಸೂತ್ರಧಾರ, ಮುಗೀತಾ?
ಅಮ್ಮ ತಾಯೇ, ಶುರು ಮಾಡ್ತೀನಿ ಶುರು ಮಾಡ್ತೀನಿ.
ಬೇಗ.
ಇವರ ಕಾಟ ನೋಡಿದ್ರೆ ಎಲ್ಲಾದ್ರೂ ಓಡ್ ಹೋಗ್ಬೇಕು ಅನ್ಸುತ್ತೆ. ಬುದ್ಧನ್ ತರ. ಬುದ್ಧ ಬುದ್ಧ, ಇದೇ ಈ ನಾಟಕದ ವಸ್ತು. ನಟ ನಟಿಯರೇ, ಬನ್ನಿ ಬನ್ನಿ, ಎರಡು ಹೆಜ್ಜೆ ಹಾಕಿ ನಂದಿ ಪದ ಹೇಳಿ.
ಶರಣು ಹೇಳತೀವಿ ಗೌರಿ ಸುತಗ ಗಜಮುಖದವಗ ಗಣೇಶನಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ನಮ್ಮ ಕಥನ. ಶರಣು ಹೇಳತೀವಿ ಗೌರಿ ಸುತಗ ಗಜಮುಖದವಗ ಗಣೇಶನಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ಒಡಲ ಕಥನ. ಬಂದು ಕುಳಿತ ಹಿರಿಯ ಕಿರಿಯರಿಗ, ಬಂದು ಕುಳಿತ ಹಿರಿಯ ಕಿರಿಯರಿಗ ಶರಣು ಹೇಳತೀವಿ ನಾವು ನಿಮಗ. ಬಂದು ಕುಳಿತ ಹಿರಿಯ ಕಿರಿಯರಿಗ ಶರಣು ಹೇಳತೀವಿ ನಾವು ನಿಮಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ಒಡಲ ಕಥನ. ಶರಣು ಹೇಳತೀವಿ ನಾವು ನಿಮಗ ಗಜಮುಖದವಗ ಗಣೇಶನಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ಒಡಲ ಕಥನ. ಮೂರು ಲೋಕದಿಂದ ಬಂದ ನಿಮಗ ಶರಣು ಹೇಳತೀವಿ ನಾವು. ಮೂರು ಲೋಕದಿಂದ ಬಂದ ನಿಮಗ ಶರಣು ಹೇಳತೀವಿ ನಾವು. ತಪ್ಪು ಮಾಡಿದರೆ ಒಪ್ಪ ಮಾಡಿಕೊಳ್ಳಿ, ತಪ್ಪು ಮಾಡಿದರೆ ಒಪ್ಪ ಮಾಡಿಕೊಳ್ಳಿ. ಆಡಿ ಕುಣಿತೀವಿ ನಿಮ್ಮ ಮುಂದ, ಆಡಿ ಕುಣಿತೀವಿ ನಿಮ್ಮ ಮುಂದ. ಶರಣು ಹೇಳತೀವಿ ಗೌರಿ ಸುತಗ ಗಜಮುಖದವಗ ಗಣೇಶನಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ನೀವು ಚೆನ್ನಾಗಿ ಕೇಳಿರಿ ನಮ್ಮ ಕಥನ. ಕೈಯ ಮುಗಿಯತೀವಿ ನಾವು ನಿಮಗ, ಶರಣು ಮಾಡತೀವಿ ಎಲ್ಲರಿಗ. ಕೈಯ ಮುಗಿಯತೀವಿ ನಾವು ನಿಮಗ, ಶರಣು ಮಾಡುತ್ತೀವಿ ಎಲ್ಲರಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ಒಡಲ ಕಥನ. ಶರಣು ಹೇಳುತ್ತೀವಿ ಗೌರಿ ಸುತಗ, ಗಜಮುಖದವಗ ಗಣೇಶನಿಗ. ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ನಮ್ಮ ಕಥನ, ಚೆನ್ನಾಗಿ ಕೇಳಿರಿ ನಮ್ಮ ಕಥನ.
ನನ್ನ ಕಾಡಿನೊಳಗೆ ಬರುವ ಜನರು ಕಡಿಮೆಯಾಗುತ್ತಿದ್ದಾರೆ. ಭೂಲೋಕದಲ್ಲಿ ಜನರೇ ಇಲ್ಲವೇನು? ಜನರೆಲ್ಲ ಒಂದೇ ಕಡೆ ನೆಲೆಸಿ ಕೂತುಕೊಂಡಿದ್ದಾರೆ. ಕಾಡಿನೊಳಗಿನ ಸಂಚಾರವೇ ನಿಂತೋಗಿದೇನು? ನಾನು ಜನರನ್ನು ಕೊಂದು ಅವರ ಬೋರುಡೆಯನ್ನು ಮಾಲೆಯಾಗಿ ಧರಿಸುತ್ತಿರುವುದಕ್ಕೆಂದು ಇದ್ದಲ್ಲಿಯೇ ಸತ್ತೋದರೇನು? ಆದರೆ ಕಾಡು ಕಗ್ಗತ್ತಲು ಕಾಡು ನಾಶವಾಗುತ್ತಿರುವುದು ಹೇಗೆ? ಜನರಿಲ್ಲದೆ ಕಾಡು ನಾಶವಾಗುತ್ತದೆ. ನಮ್ಮನ್ನು ಭೋಗದ ಮಾಡಲು ಹೊರಟಿರುವ ಮಹಾಸಂಚು, ಸಾವು ಗೆಲ್ಲುವ ಸಂಚು ಇಲ್ಲ ನಮ್ಮನ್ನು ಸಾಯಿಸುವ ಹೊಂಚು. ಜನರನ್ನು ನಾನು ಕೊಂದು ತಿನ್ನುತ್ತೇನೆ, ಆದರೆ ಕೆಲವರು ಜೀವ ಇದ್ದು ಹಾಗೆ ತಿನ್ನುತ್ತಾರೆ. ಜನರು ಕಾಡಿಗೆ ಬರದಿದ್ದರೆ ಏನಂತೆ? ನಾನೇ ನಾನೇ ಹೋಗುತ್ತೇನೆ.
ಏ ಹಂಸವೇ, ನೋವಾಯಿತೆ? ರಕ್ತವು ಸೋರುತ್ತಿದೆಯಲ್ಲ. ಅಯ್ಯೋ, ಏನಿದು?
ರಾಜಕುಮಾರ ಸಿದ್ಧಾರ್ಥ, ಇದು ನನ್ನ ಬೇಟೆ, ನನಗೆ ಕೊಡು.
ಇಲ್ಲ, ನಾನು ಕೊಡುವುದಿಲ್ಲ. ಇದು ಅನ್ಯಾಯ.
ಏಕೆ ಏಕೆ ನಿಮಗೆ ಕೊಡುವುದಿಲ್ಲ?
ನೀನು ಈ ಹಂಸವನ್ನು ಕೊಲ್ಲುತ್ತಿದ್ದೆ, ನಾನು ಇದನ್ನು ಉಳಿಸಿದೆ. ಈಗ ಹೇಳು, ಈ ಹಂಸದ ಮೇಲಿನ ಹಕ್ಕು ಸಾಯಿಸುವವನದೋ ಉಳಿಸುವವನದೋ ಎಂದು.
ಓ, ಮಹಾರಾಜರು ಆಗಮಿಸುತ್ತಿದ್ದಾರೆ.
ಬಹಳ ಸರಿಯಾಯಿತು, ಅವರನ್ನೇ ಕೇಳೋಣ.
ಆಗದು.
ಶುಭವಾಗಲಿ ಎದ್ದೇಳಿ. ಏನು ಕುಮಾರ, ಇಲ್ಲೇನು ಮಾಡುತ್ತಿರುವಿರಿ?
ಮಹಾಪ್ರಭು, ನಮ್ಮ ಮುಂದೆ ಒಂದು ಜಿಜ್ಞಾಸೆ ಎದ್ದಿದೆ.
ಜಿಜ್ಞಾಸೆ ಏನದು?
ನನ್ನ ಅಂಬು ಬಿದ್ದು ಈ ಅಂಶ ಸಾಯ್ದರಲ್ಲಿತ್ತು. ಇದು ನನ್ನ ಬೇಟೆ ಅಲ್ಲವೇ ಮಹಾಪ್ರಭು?
ಅಪ್ಪಾಜಿ, ನಾನು ಇದನ್ನು ನೀರು ಕೊಟ್ಟು ಗಾಳಿ ಹಾಕಿ ಉಳಿಸಿದೆ. ಇದು ಇವನ ಬೇಟೆ ಖಂಡಿತ ಅಲ್ಲ.
ಮಗು ಸಿದ್ಧಾರ್ಥ, ಈ ಹಂಸವನ್ನು ದೇವದತ್ತನಿಗೆ ಕೊಟ್ಟು ಬಿಡು. ಆತನ ಅಂಬು ತಾನಿದಕ್ಕೆ ತಗುಲಿದ್ದು.
ಅದು ಸರಿ ತಂದೆ, ಆದರೆ ನೀವೇ ಹೇಳಿ, ಆಕಾಶದಲ್ಲಿ ಹಾರಾಡುವ ಈ ನಿರಪರಾಧಿ ಹಕ್ಕಿಯ ಮೇಲೆ ಅಂಬು ಬಿಡುವ ಅಧಿಕಾರ ಈತನಿಗೆ ಕೊಟ್ಟವರಾರು? ಈ ದೇವದತ್ತನಿಗೆ ಏನು ಮಾಡಿತ್ತು ಈ ಹಂಸ? ಅಂಬು ಬಿಟ್ಟು ಅಂಬು ಬಿಟ್ಟು ಇದಕ್ಕೆ ಯಾಕೆ ಗಾಯ ಮಾಡಿದ? ನನ್ನಿಂದ ನನ್ನಿಂದ ಇದರ ನೋವನ್ನು ನೋಡಲಾಗಲಿಲ್ಲ. ಅಂಬನ್ನು ಕಿತ್ತು ಉಪಚಾರ ಮಾಡಿದೆ, ಇದರ ಪ್ರಾಣ ಉಳಿಯಿತು. ಈಗ ಹೇಳಿ, ಈ ಹಂಸದ ಮೇಲೆ ಯಾರ ಹಕ್ಕು?
ಸರಿ ಕುಮಾರ, ನೀನು ಹೇಳಿದ್ದೇ ಸರಿ. ಕೊಲ್ಲುವವನಿಗಿಂತ ಕಾಪಾಡುವವನೇ ದೊಡ್ಡವನು. ನಿನ್ನದೇ ಹಕ್ಕು ಆ ಪಕ್ಷಿಯ ಮೇಲೆ.
ಮಹಾರಾಜರಿಗೆ ಜಯವಾಗಲಿ, ಯುವರಾಜರಿಗೆ ಪುತ್ರೋತ್ಸವವಾಯಿತು.
ಹೌದೇ? ಎಂಥ ಶುಭವಾರ್ತೆ! ತೆಗೆದುಕೋ ಈ ಗೋಳ ಮಾಲೆ. ಬಾ ಸಿದ್ಧಾರ್ಥ, ನಾನು ಈಗಲೇ ನನ್ನ ಮೊಮ್ಮಗುವನ್ನು ನೋಡಬೇಕು. ಬಾ ಸಿದ್ಧಾರ್ಥ.
ಏ ಹಂಸವೇ, ಹಾರಾಡು, ಸಂಪೂರ್ಣ ಆನಂದದಿಂದ ನಲಿದಾಡು, ಕುಣಿದಾಡು.
ಸ್ವಾಮಿ, ನಾನು ಸೂತ್ರಧಾರ. ನಾಟಕದ ಸೂತ್ರ ತಪ್ಪದ ಹಾಗೆ ನೋಡ್ಕೋಬೇಕು. ನೀವೇ ನೋಡಿದ್ರಲ್ಲ, ಇದಕ್ಕಲ್ವೇ ಹೇಳೋದು, ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ. ಅಲ್ಲ, ಕೆಲವರಿಗೆ ಎರಡೂ ಇಲ್ಲ ಬಿಡಿ. ಇದಕ್ಕಲ್ವೇ ವಿಧಿಲೀಲೆ ಎನ್ನುವುದು. ನೀವೇ ನೋಡಿದ್ದೀರಲ್ಲ, ಅದು ಅವರೇ ಬರುತ್ತಿದ್ದಾರೆ. ಈ ರಾಜಕುಮಾರರು ಯಾವ ಕಡೆಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಎಲ್ಲಿಗೆ ಹೋಗ್ತಾರೆ ಅಂತ ಗೊತ್ತಾಗೋದೇ ಇಲ್ಲ. ರಾಜಕುಮಾರ, ವಂದಿಸಿಕೊಂಡಿದ್ದೇನೆ.
ಎದ್ದೇಳು. ಅರಮನೆಯಲ್ಲಿ ಯಾಕೋ ಬೇಸರವಾಯಿತು, ತಿರುಗಾಡುತ್ತಾ ಬಂದೆ.
ಹೌದೇ ರಾಜಕುಮಾರ?
ಹೌದು.
ಅಯ್ಯೋ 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 ಅಯ್ಯೋ.
ಈಕೆ ಈಕೆ ಯಾರು? ಈಕೆ ಯಾಕೆ ಹೀಗೆ ಇದ್ದಾಳೆ? ಈಕೆಯ ಕೂದಲು ಏಕೆ ಬಿಳುಪಾಗಿದೆ?
ರಾಜಕುಮಾರ, ಈಗ ಇವಳಿಗೆ ಮುಪ್ಪು. ಹಿಂದೆ ಹರೆಯದಲ್ಲಿ ಈಕೆ ಬಹಳ ಚೆಲುವೆ. ಆಕೆಯ ಕೂದಲು ಕಪ್ಪಾಗಿದ್ದವು, ಮೈ ಕೈಗಳು ಸದೃಢವಾಗಿದ್ದವು.
ಮುಪ್ಪು ಎಲ್ಲರಿಗೂ ಬರುತ್ತದೆಯೇ?
ಹೌದು ರಾಜಕುಮಾರ, ಮುಪ್ಪು ಎಲ್ಲರಿಗೂ ಬರುತ್ತದೆ. ಒಂದಲ್ಲ ಒಂದು ದಿನ ಎಲ್ಲರ ಹರೆಯವು ಹರಿದು ಹೋಗುತ್ತದೆ.
ಮುಪ್ಪು ಎಲ್ಲರಿಗೂ ಬರುತ್ತದೆಯೇ? ಹಾಗಾದರೆ ನನಗೂ ನನಗೂ ಮುಪ್ಪು ಬರುತ್ತದೆ.
ನನ್ನ ತುಂಬಿದ ಮೈ ಮಾಗಿ ಹೋಗುತ್ತದೆ.
ಹೌದು ರಾಜಕುಮಾರ.
ಈ ಹರೆಯ ಹರಿದು ಹೋಗುತ್ತದೆ.
ರಾಜಕುಮಾರ, ಮುಪ್ಪು ಎಲ್ಲರಿಗೂ ಬರುತ್ತದೆ, ನಿಮಗೂ.
ಛೇ,
ಏನಾಯ್ತು ರಾಜಕುಮಾರ? ಆತ ರೋಗಿ, ರೋಗಿ.
ಏನು ರೋಗ? ರೋಗ ಹೇಗೆ ಬರುತ್ತದೆ?
ರಾಜಕುಮಾರ, ಧಾತು ಪ್ರಕೋಪದಿಂದ ರೋಗ ಬರುತ್ತದೆ.
ನನ್ನ ಮೈಗೂ ನನ್ನ ಮೈಗೂ ಇಂತಹ ರೋಗ ಬರಬಹುದೇ?
ಯಾಕೆ ಬರಬಾರದು ರಾಜಕುಮಾರ? ರೋಗ ಎಲ್ಲರಿಗೂ ಬರುತ್ತದೆ. ಈ ಶರೀರ ರೋಗದ ಮನೆ. ಶರೀರಂ ವ್ಯಾಧಿ ಮಂದಿರಂ.
ಈತ ಯಾಕೆ ಮಲಗಿದ್ದಾನೆ?
ರಾಜಕುಮಾರ, ಆತ ಮಲಗಿಲ್ಲ, ಅದು ಹೆಣ. ಅದರಲ್ಲಿ ಆತ್ಮವಿಲ್ಲ. ಆತ ಎಂದಿಗೂ ಹಿಂದಿರುಗಿ ಬರಲಾರ.
ಹಾಗಾದರೆ ದೇಹ ಇದೆಯಲ್ಲ?
ದೇಹ ಇರುತ್ತದೆ ರಾಜಕುಮಾರ, ಆದರೆ ಆತ್ಮ ಇರುವುದಿಲ್ಲ.
ಆತ್ಮ ಆತ್ಮ ದೇಹದೊಳಗೆ ಇರುತ್ತದೆಯೇ?
ಹೌದು ರಾಜಕುಮಾರ, ಆತ್ಮ ದೇಹದೊಳಗೆ ಇರುತ್ತದೆ. ಆತ್ಮಕ್ಕೆ ಸಾವಿಲ್ಲ, ಸಾವು ಈ ದೇಹಕ್ಕೆ ಮಾತ್ರ.
ಹಾಗಾದರೆ ಹಾಗಾದರೆ ನಾನು ಸಾಯುತ್ತೇನೆ? ನನಗೆ ರಾಜಕುಮಾರನಿಗೂ ಸಾವು ಬರಬಹುದೇ?
ಯಾಕೆ ಬರಬಾರದು ರಾಜಕುಮಾರ? ಸಾವು ಎಲ್ಲರಿಗೂ ಬರುತ್ತದೆ, ಸಾವನ್ನು ತಪ್ಪಿಸಲು ಸಾಧ್ಯವಿಲ್ಲ.
ಹಾಗಾದರೆ ಹಾಗಾದರೆ ನಾನು ಕಾಣಿಕೆಯೇ ಈ ವೈಭವ? ಅರಮನೆ, ಮಡದಿ, ಮಕ್ಕಳು, ಏನಿದೆಲ್ಲ, ಏನಿದು? ಈತ ಈತ ಯಾರು?
ಆತ ಸನ್ಯಾಸಿ, ತೃಷ್ಣೆಯನ್ನು ಬಿಟ್ಟಿದ್ದಾನೆ. ಬಯಕೆ ಯಾವುದು ಇಲ್ಲ. ಭಿಕ್ಷೆ ಮಾಡಿ ತಿನ್ನುತ್ತಾನೆ. ಪ್ರಪಂಚಕ್ಕೆ ಆತ ಕೊಡಬೇಕಾದದ್ದು ಇಲ್ಲ, ಪ್ರಪಂಚದಿಂದ ಆತ ಪಡೆಯಬೇಕಾದದ್ದು ಇಲ್ಲ. ಆತನಿಗೆ ಆತ್ಮ ಸಾಕ್ಷಾತ್ಕಾರವಾಗಿದೆ.
ಹೌದೇ?
ಹೌದು ರಾಜಕುಮಾರ. ರೋಗದ ಪೀಡೆ ಇಲ್ಲ, ಮುಪ್ಪಿನ ಭಯ ಇಲ್ಲ, ಸಾವಿನ ಭೀತಿ ಇಲ್ಲ. ಆತ ಶಾಂತ, ಧೀರ, ಗಂಭೀರ.
ಶಾಂತ, ಧೀರ, ಗಂಭೀರ. ಶಾಂತ, ಧೀರ, ಗಂಭೀರ.
ಹೋಗೆ ಬಿಟ್ಟನಲ್ಲ, ಬಿಟ್ಟು ಹೋದನಲ್ಲ, ಹೋಗೆ ಬಿಟ್ಟನಲ್ಲ, ಬಿಟ್ಟು ಹೋದನಲ್ಲ. ಅರಿವಿನಾತ್ಮದಲ್ಲಿ ಮನವನಿಟ್ಟು, ಅರಿವಿನಾತ್ಮದಲ್ಲಿ ಮನವನಿಟ್ಟು ಹೋಗೆ ಬಿಟ್ಟನಲ್ಲ, ಅರಿವಿನಾತ್ಮದಲ್ಲಿ ಮನವನಿಟ್ಟು ಹೋಗೆ ಬಿಟ್ಟನಲ್ಲ, ಹೋಗೆ ಬಿಟ್ಟನಲ್ಲ, ಬಿಟ್ಟು ಹೋದನಲ್ಲ, ಹೋಗೆ ಬಿಟ್ಟನಲ್ಲ, ಬಿಟ್ಟು ಹೋದನಲ್ಲ. ಸತ್ತು ಹೋಯಿತಲ್ಲ ಸುತ್ತಿದ ಭ್ರಮೆಯ ಬಳ್ಳಿಗಳು, ಸತ್ತು ಹೋಯಿತಲ್ಲ ಸುತ್ತಿ.